Sweet Rama, the Rama, dear. Sweet on day, On the day, dear. On the day, dear. On the day, dear. On the ೇ ಗುಣಾತ್ಮನೇ ನಮಃ ಪರಮಗುರಭ್ಯೋ ನಮಃ ಶ್ರೀಮತೇ ರಾಮನು ವಿಶ್ವಾಸ ನಾಮ ಸಂವತ್ಸರ ಇಲ್ಲಿ ವರ್ಷದಲ್ಲಿ ಮೊದಲನೆಯ ಸಂವತ್ಸರ ಜಾಂದ್ರಮಾನ ಯುಗಾದಿ ಹಬ್ಬದಲ್ಲಿ ಬರ್ತಕ್ಕಂಥ ಇದು ಎರಡನೇ ಅಪಾಚಿ ಯುಗಾದಿ ಆದ ನಂತರ ಬರ್ತಕ್ಕಂಥದ್ದು ಶ್ರೀರಾಮನವಮಿ ಶ್ರೀರಾಮನವಮಿಯು ನಮ್ಮೆಲ್ಲರಿಗೂ ಅತಿಶಯವಾದಂತ ಯೋಗ್ಯ ಪುರುಷ ಸಕಲ ಸನ್ಮಂಗಳ ಮಾರ್ಗದಲ್ಲಿ ನೀತಿ ಮಾರ್ಗದಲ್ಲಿ ನಡೆಯಲು ಮಾರ್ಗದರ್ಶಕ ಶ್ರೀರಾಮ ಶ್ರೀರಾಮನನ್ನ ಸ್ಮರಣೆಯನ್ನು ಮಾಡಿದ್ರೆ ಸಮಸ್ತ ಭಕ್ತರು ರಾಷ್ಟ್ರ ರಾಜ್ಯದಲ್ಲಿಯೂ ಕೂಡ ಸಮಸ್ತ ರಾಜ್ಯದ ಒಳಿತಿಗಾಗಿ ಶ್ರೀರಾಮಚಂದ್ರನು ಸಕಲ ಸಾಮ್ರಾಜ್ಯ ಸಾಮ್ರಾಜ್ಯಭೂತರಾಗಿ ಶ್ರೀರಾಮಚಂದ್ರನ ಸ್ವರಣೆಯನ್ನು ಚಾಂದ್ರಮಾನ ಯುಗಾದಿ ಹಬ್ಬದಿಂದ ಆಚರಿಸುವುದರಿಂದ ಸಮಸ್ತ ರಾಷ್ಟ್ರಕ್ಕೂ ರಾಜ್ಯಕ್ಕೂ ಲೋಕಕ್ಕೂ ಉಳಿತಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಆದ್ದರಿಂದ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ರಸ್ತೆ ಮೈಸೂರು ಇಲ್ಲಿ ಪ್ರತಿ ವರ್ಷದಂತೆ ಶ್ರೀರಾಮನವಮಿಯನ್ನ ಅತ್ಯಂತ ಷಡಗರದಿಂದ ವಿಶ್ವಾಸದಿಂದ ಬಹಳ ಶ್ರದ್ಧಾ ಭಕ್ತಿಯಿಂದ ಸಮಸ್ತ ಭಕ್ತರು ಈ ದೇವಸ್ಥಾನದ ಅಭಿವೃದ್ಧಿಗಾಗಿ ಭಕ್ತಾದಿಗಳ ಸಾಕಾರದ ವತಿಯಿಂದ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಪ್ರತಿ ವರ್ಷದಂತೆ ಶ್ರೀರಾಮ ತಾರಕ ಹೋಮವನ್ನು ಬೆಳಗ್ಗೆ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಸಮಸ್ತ ರಾಷ್ಟ್ರ ರಾಜ್ಯಾಭಿವೃದ್ಧಿ ಒಳಿತಿಗಾಗಿ ಸಮಸ್ತ ರಾಷ್ಟ್ರ ರಾಜ್ಯದ ರಾಶಿಯವರಿಗೂ ಯಾವುದೇ ಅಡೆತಡೆಗಳು ತೊಂದರೆಗಳು ದಾಪತ್ರೆಗಳು ನಿವಾರಣೆಗೋಸ್ಕರ ಶನಿ ಮಹಾಶಾಂತಿ ಹೋಮವನ್ನು ಮಾಡಿದ್ದೇವೆ ಹಾಗೂ ಆದಿತ್ಯಾದಿ ನವಗ್ರಹಗಳ ಶಾಂತಿ ಹೋಮವನ್ನು ಮಾಡಿದ್ದೇವೆ ಅನಂತರ ನಾವು ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಶ್ರೀರಾಮ ತಾರಕು ಹವಾಮಾನ ಹೋಮವನ್ನು ಮಾಡಿ ಸಮಸ್ತ ರಾಷ್ಟ್ರಕ್ಕೂ ರಾಜ್ಯಕ್ಕೂ ದೇಶಕ್ಕೂ ಮೈಸೂರು ನಗರಕ್ಕೂ ಮೈಸೂರು ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಎಲ್ಲಾ ಭಕ್ತ ಸದ್ಭಕ್ತರಿಗೂ ಕೂಡ ಆಂಜನೇಯ ಸ್ವಾಮಿಯ ಸಕಲ ಸನ್ಮಂಗಳನ್ನ ಮಾಡಲೇ ಕೇಳಿ ಈ ಆಂಜನೇಯ ಸ್ವಾಮಿ ಇತಿಹಾಸ ಪೂರ್ವಕವಾದಂಥದ್ದು ಸುಮಾರು ಆರುನೂರ ಐವತ್ತು ವರ್ಷಗಳ ಇತಿಹಾಸವುಳ್ಳಂತಹ ಈ ಆಂಜನೇಯ ಸ್ವಾಮಿಯು ಐದು ಮುಖವನ್ನ ಧರಿಸಿಕೊಂಡಿದ್ದಾನೆ ಒಂದು ವರಹ ವರಹ ಸ್ವಾಮಿ ಅಯಗ್ರೀವ ಗರುಡ ಆಂಜನೇಯ ಮತ್ತು ಇವರು ನರಸಿಂಹದೇವರು ಇವರು ನರಸಿಂಹದೇವರು ಇವರು ಇವರೇವ ಹಿಂಭಾಗದಲ್ಲಿ ಎರಡು ದೇವರು ಒಟ್ಟು ಐದು ಮುಖ ಒಟ್ಟು ಐದು ಮುಖ ಬಹಳ ವಿಶೇಷವಾಗಿದ್ದಾರೆ ಅವರ ಅನ್ನ ಸಮಸ್ತ ಭಕ್ತರು ಕೂಡ ಬಹಳ ಆರೈಕೆಯಿಂದ ಶ್ರದ್ಧೆಯಿಂದ ಭಕ್ತಿಯಿಂದ ಆರೈಸಿ ಬಂದು ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ ಅವರ ಪ್ರಾರ್ಥನೆಯನ್ನು ಕೂಡ ಆಂಜನೇಯ ಸ್ವಾಮಿ ಶಕ್ತಿ ಹೆಚ್ಚಿನಲ್ಲಿ ಬಂದು ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ ಪೂಜೆ ಪುರಸ್ಕಾರಗಳಲ್ಲಿ ಪುನೀತರಾಗಿ ಜಯವನ್ನು ಉಂಟು ಮಾಡುತ್ತಾರೆ ಆದ್ದರಿಂದ ಆಂಜನೇಯ ಸ್ವಾಮಿ ಸಕಲ ಸಣ್ಣಗಳನ್ನ ಉಂಟು ಮಾಡಿ ಎಲ್ಲರೂ ಅಂತ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ ಪೂಜೆಯನ್ನು ಮಾಡಿದ್ದೇವೆ ಎಸ್ ಕೃಷ್ಣಮೂರ್ತಿ ಅಧ್ಯಕ್ಷರು ಮೈಸೂರು ಜಿಲ್ಲಾ ಅರ್ಚಕರ ಸಂಘ ಹಾಗೂ ಪಂಚಮುಖಿ ಆಂಜನೇಯ ಸ್ವಾಮಿ ದೇವತಾ ಸೇವಕ ಪಂಚಮುಖಿ ಆಂಜನೇಯ ಸ್ವಾಮಿಯ ಪ್ರಧಾನ ಅರ್ಚಕ ಎಸ್ ಕೃಷ್ಣಮೂರ್ತಿ ಮೈಸೂರು